ಮಹಾಮನಿಯೊಳಗ ಅಕ್ಕಿಯನ್ನ ಆಯ್ತಿದ್ರು. ಲಕ್ಷದ ಮ್ಯಾಲ 96,000 ಜನ ಚರಜಂಗಮರಿದ್ರು, 770 ಜನ ಶರಣರಿದ್ರು. ಅವರಿಗೆ ಏಕಕಾಲಕ್ಕ ದಾಸೋಹ ನಡೀತಿತ್ತು, ಪ್ರಸಾದ ನಡೀತಿತ್ತು. ಮತ್ತ ಲಕ್ಷ ಲಕ್ಷ ಜನಗಳಿಗೆ, ಶರಣ ಸಂತರಿಗೆ ದಾಸೋಹ ನಡೀತಂದ್ರೆ ಸಾಮಾನ್ಯ, ಪ್ರಸಾದದ ವ್ಯವಸ್ಥೆ ನಡೀತಿತ್ತು ಅಂದ್ರ ಏನು ಅದ್ಭುತ. ಮತ್ತು ಲಕ್ಷ ಜನಗಳಿಗೆ ದಾಸೋಹ ನಡೀತಿತ್ತು ಅಂದ್ರ ಅಡಿಗೆ ಮಾಡೋರು ಎಷ್ಟು ಜನ ಇರಬೇಡ, ನೀಡೋರು ಎಷ್ಟು ಜನ ಇರಬೇಡ, ಏನು ನೋಡಾಕ ಎರಡು ಕಣ್ಣು ಸಾಲತಿರ್ಲಿಲ್ಲ ದಾಸೋಹದ ವೈಭವವನ್ನ. ಅಂತ ಮಹಾಮನಿಯೊಳಗ ಏನು ಅಕ್ಕಿ ಸೂರ್ಯಗೊಳ್ತಿದ್ವಲ್ಲ, ಚೆಲ್ಲಿರ್ತಿದ್ವಲ್ಲ, ಅವುಗಳನ್ನ ಆಯ್ತಿದ್ರು. ಒಂದು ದಿವಸ ಆಯ್ದಕ್ಕಿ ಮಾರಯ್ಯ ಮಹಾಮನಿಯೊಳಗ ಅಕ್ಕಿಯನ್ನು ಚೆಲ್ಲಿದ್ದು ಬಿದ್ದಿದ್ವಲ್ಲ ಎಲ್ಲವುಗಳನ್ನ ಆಯ್ತಿದ್ರು. ಆರಿಸಿ ಆರಿಸಿ ಒಂದು ಕಡೆಗೆ ಸಂಗ್ರಹ ಮಾಡಿಟ್ರು. ಅವರ ಅಕ್ಕಿ ಆರಿಸುವಂತಹ ಕಾಯಕಕ್ಕ ಪ್ರತಿಯಾಗಿ ಇಷ್ಟು ಅಕ್ಕಿಯನ್ನ ಕೊಡ್ತಿದ್ರು ಜೀವನೋಪಾಯಕ್ಕಾಗಿ. ಒಂದು ದಿವಸ ಹಿಂಗಾಯ್ತಲ್ಲ ಮಾರಯ್ಯನವರ ಪರಿಸ್ಥಿತಿ, ಬಹಳಷ್ಟು ಮಹಾಮನಿಯೊಳಗ ಅಕ್ಕಿ ಸೂರ್ಯಗೊಂಡಿದ್ವು, ಎಲ್ಲವುಗಳನ್ನ ಆಯ್ದ್ರು, ಒಂದು ಕಡೆಗೆ ಕೂಡಿಟ್ರು, ಸಂಗ್ರಹ ಮಾಡಿದ್ರು. ಅವಾಗ ಅದು ದೊಡ್ಡದೊಂದು ಗಂಟಾಯಿತು. ಆ ಅಕ್ಕಿ ಗಂಟನ್ನ ಹೆಗಲ ಮೇಲೆ ಹೊತ್ಕೊಂಡು ಬರ್ತಿದ್ರು ಮನೆಗೆ, ತಮ್ಮ ಕುಟೀರಕ್ಕ. ಬರೋದನ್ನ ದೂರದಿಂದ ಲಕ್ಕಮ್ಮ ಶರಣೆ ನೋಡಿದ್ಲು. ನೋಡಿ, ಇವರು ನಮ್ಮ ಶರಣರದಾರ, ನಮ್ಮ ಮನೆಯವರದಾರ, ದಿನಂಪ್ರತಿ ಸ್ವಲ್ಪ ಅಕ್ಕಿಯನ್ನ ಆಯ್ದು ತರ್ತಿದ್ರು. ಇಂದ ಯಾಕೋ ದೊಡ್ಡದಾದ ಅಕ್ಕಿ ಗಂಟನ್ನು ಹೊತ್ತು ತರಕತ್ತಾರ, ಇಷ್ಟು ಅವಶ್ಯಕತೆ ಇರಲಿಲ್ಲ ನಮಗ, ಇರೋರ ಇಬ್ಬರದೀವಿ ಸತಿಪತಿಗಳು, ಇಷ್ಟೆಲ್ಲ ಅಕ್ಕಿಯನ್ನ ಯಾಕೆ ತರಕತ್ತಾರ ಅಂತ ಯೋಚನೆ ಮಾಡಿದ್ಲು ಹೆಣ್ಮಗಳು. ದೂರದಿಂದ ನೋಡಿದ್ಲು ಗಂಡ ಬರೋದನ್ನ. ಬಂದರ ಬರಲಿ, ಇಷ್ಟೆಲ್ಲ ಅಕ್ಕಿ ಯಾಕೆ ತಂದರ ಪ್ರಶ್ನೆ ಮಾಡ್ಬೇಕಂತ ತಿಳ್ಕೊಂಡು ಬಾಗಿಲದೊಳಗ ನಿಂತಿದ್ಲು. ಅಷ್ಟೊತ್ತಿಗೆ ಅವರು ಶರಣರು ಬಂದರು. ಬಂದ ತತ್ಕ್ಷಣದೊಳಗ ಕೇಳಿದಳು, ನಾವಿರೋರ ಇಬ್ಬರದೀವಿ, ದಿನಂಪ್ರತಿ ಸ್ವಲ್ಪ ಅಕ್ಕಿ ಗಂಟು ತಗೊಂಡು ಬರ್ತಿದ್ರಿ, ಮತ್ತು ಇಂದ್ಯಾಕಿಷ್ಟು ದೊಡ್ಡದಾಗಿರತಕ್ಕಂಥ ಅಕ್ಕಿ ಗಂಟು ತಂದಿರಿ ಅಂತ ಪ್ರಶ್ನೆ ಮಾಡಿದ್ರು. ಅವಾಗ ಮಾರಯ್ಯನವರಂತಾರ, ಇಂದ ದಿವಸದಕ್ಕಿಂತ ಹೆಚ್ಚು ಅಕ್ಕಿಯಲ್ಲಿ ಸೂರ್ಯಗೊಂಡಿದ್ದು ಚೆಲ್ಲಿದ್ದು, ಅದಕ್ಕೊಂದಿಷ್ಟು ನಾಳೆಗೆ ಬರ್ತಾವು ನಾಡಿದ್ದಕ್ಕೆ ಬರ್ತಾವ ಅಂತ ತಿಳ್ಕೊಂಡು ಆಯ್ದು ತಂದಿನಂತ ಅವ್ರು ಹೇಳಿದ್ರು. ಅವಾಗ ಒಂದು ವಚನ ಹೇಳ್ತಾರ ಹೆಣ್ಮಗಳು ಪತಿಗೆ, ನೀವು ಲಿಂಗ ಭಕ್ತರು, ಶಿವಭಕ್ತರು, ಶಿವಭಕ್ತರ ಲಕ್ಷಣ ಏನು, ನಿಯಮ ಏನು ಅಂತ ಕೇಳಿದ್ರ, ಬದುಕಿಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಸಂಗ್ರಹಿಸಬೇಕೇ ವಿನಃ ನಾಳೆಗೆ ಬರ್ತದ ನಾಡಿದ್ದಕ್ಕೆ ಬರ್ತದ ಅನ್ನುವಂಥ ದುರಾಸೆ ಭಕ್ತರಲ್ಲಿ ಇರಬಾರದು. ಮತ್ತು ಎಂಥ ಕೆಟ್ಟ ಬುದ್ಧಿ ನಿಮಗ್ಯಾಕೆ ಬಂತು ಅಂತ ಪ್ರಶ್ನೆ ಮಾಡಿದ್ಲು ಗಂಡ. ದಿವಸ ಎಷ್ಟು ತಗೊಂಡು ಬರ್ತಿದ್ರೆ ಅಷ್ಟು ತಂದಿದ್ರೆ ಸಾಕಾಗಿತ್ತು. ಆದ್ರೆ ಹಿಂಗೇನ್ ಮಾಡ್ರಿ, ದುರಾಸೆಗೆ ಬಿದ್ದು ನಾಳೆಗೆ ನಾಡಿದ್ದಕ್ಕೆ ಬರ್ತಾವಂತ ತಗೊಂಡು ಬಂದಿರಲ್ಲ, ನಿಮ್ಗೆ ಹೆಂಗ ಶಿವಭಕ್ತರನ್ನಾಕ ಬರ್ತದ ಹೇಳಿ? ನಿಮ್ಮೊಳಗ ಆಸೆ ಅದ ಅಂದ ಬಳಿಕ ನೀವು ಶರಣರಾಗಾಕ ಬರೋದಿಲ್ಲ, ಶಿವಭಕ್ತರಾಗಾಕ ಬರೋದಿಲ್ಲ. ಎಂಥವ್ರಿಗಿರ್ಬೇಕು ಆಸೆ? ನಮ್ಮಂಥವ್ರಿಗೆಲ್ಲ. ಎಂಥವ್ರಿಗಿರ್ಬೇಕು ಆಸೆ? ಯಾರ ಬಳಿ ಇರ್ತದ? ಹೇಳ್ತಾರ ವಚನದೊಳಗ, ಆಸೆ ಎಂಬುವುದು ಅರಸಿಂಗಲ್ಲದೆ ಶಿವಭಕ್ತರಿಗುಂಟೇ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ? ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಮುಟ್ಟದ ಭಕ್ತಿ. ಎಷ್ಟು ಚಲೋ ವಚನ ಬರೀತಾಳ ಹೆಣ್ಮಗಳು. ಆಸೆ ಅನ್ನುವಂಥದ್ದು ನಾವು ಶಿವಭಕ್ತರದೀವಿ, ನಮ್ಮೊಳಗೆ ಬರಬಾರದು, ಇರಬಾರದು. ಯಾರಲ್ಲಿರ್ತದಂದ್ರ ರಾಜ ಮಹಾರಾಜರಿಗಿರ್ತದ. ಅವ್ರಿಗೆ ಎಷ್ಟಿದ್ರು ಸಹಿತ ಸಾಲುವುದಿಲ್ಲ. ಒಂದು ಸಾಮ್ರಾಜ್ಯ, ಒಂದು ಸಾಮ್ರಾಜ್ಯದೊಳಗಿನ ಸಂಪತ್ತು, ಭೂಮಿ, ಸೀಮಿ ಅವ್ರಿಗೆ ಸಾಕಂತ ಅನಿಸುವುದಿಲ್ಲ. ಇನ್ನೊಂದು ಸಾಮ್ರಾಜ್ಯದ ಮ್ಯಾಲ ಅವರು ಹೋರಾಟ ಮಾಡೋರೇ, ಮತ್ತೊಬ್ಬ ರಾಜನ ಮ್ಯಾಲ ಏರಿ ಹೋಗೋರೇ, ಇನ್ನೊಂದು ಸಾಮ್ರಾಜ್ಯದ ಮ್ಯಾಲ ದಾಳಿ ಮಾಡೋರೇ.
ಎಲ್ಲ ಲಕ್ಷೋಪಲಕ್ಷ ಸೈನ್ಯವನ್ನು ನಾಶಗೊಳಿಸಿ ಆ ಸಾಮ್ರಾಜ್ಯವು ಸಹಿತ ಕೈವಶ ಮಾಡಿಕೊಳ್ಳುವಂತಹ ದುರಾಸೆ ದುರ್ಬುದ್ಧಿ ರಾಜ ಮಹಾರಾಜರಲ್ಲಿರ್ತದ, ಅರಸರಲ್ಲಿರ್ತದ. ಮತ್ತು ನಿಮ್ಮ ಹತ್ರ ಯಾಕೆ ಬಂತು ಇಷ್ಟು ದುರಾಸೆ ಅಂತ ಪ್ರಶ್ನೆ ಮಾಡ್ತಾಳೆ ಹೆಣ್ಮಗಳು. ನೀವೇನು ಮಾಡಿರಲ್ಲ ಈ ಕೆಲಸಕ್ಕ, ಈಶ್ವರನೊಪ್ಪ, ದೇವರು ಮೆಚ್ಚುವುದಿಲ್ಲ. ದಿವಸ ಎಷ್ಟು ತಗೊಂಡು ಬರ್ತಿದ್ರೆ ಅಷ್ಟು ತಂದಿದ್ರೆ ಮಾತ್ರ ಭಗವಂತ ಮೆಚ್ಚುತ್ತಿದ್ದ, ಲಿಂಗಯ್ಯ ಮೆಚ್ಚುತ್ತಿದ್ದ. ಮತ್ತು ದಿವಸದಕ್ಕಿಂತ ಹೆಚ್ಚು ನೀವು ಅಕ್ಕಿ ತಂದಿರಿ ಅಂದ ಬಳಿಕ ನಿಮ್ಮನ್ನು ಹೆಂಗ ಮೆಚ್ಚುತ್ತಾನ ಭಗವಂತ? ಎಂದೂ ಮೆಚ್ಚುವುದಿಲ್ಲ. ಈಶ್ವರನೊಪ್ಪ ಮಾರಯ್ಯ ಪ್ರಿಯ, ಅಮರೇಶ್ವರ ಲಿಂಗವ ಮುಟ್ಟದ ಭಕ್ತಿ. ನೋಡು, ನೀವು ಇಷ್ಟೆಲ್ಲ ನಾಳೆಗೆ ಬರ್ತದ ನಾಡಿದ್ದಕ್ಕೆ ಬರ್ತದಂತ ಇಷ್ಟು ಅಕ್ಕಿ ತಗೊಂಡು ಬಂದಿರಲ್ಲ, ಮನೆಯೊಳಗೆ ಇರೋರ ನಾವಿಬ್ರು, ನೀವು ತಂದಿರಿ 8-10 ಜನಗಳಿಗೆ ಆಗುವಷ್ಟು ಅಕ್ಕಿಯನ್ನು ಹೊತ್ತು ತಂದಿರಿ ಅಂದ ಬಳಿಕ ನೀವು ಹಿಂಗ ನೀವು ಭಕ್ತಿ ಮಾಡಿದ್ರಿ ಅಂದ್ರ 3 ಅಲ್ಲ 100 ವರ್ಷ ಮಾಡಿದ್ರು ಸಹಿತ ಅಮರೇಶ್ವರ ಲಿಂಗಕ್ಕೆ ನಿಮ್ಮ ಭಕ್ತಿ ಮುಟ್ಟೋದಿಲ್ಲ ಅಂತ ಅದ್ಭುತವಾದ ಮಾತನ್ನು ಹೇಳ್ತಾಳ ಪತಿಗೆ. ಅವಾಗ ಕೊನೆಗೊಂದು ಮಾತು ಹೇಳ್ತಾಳ, ನೋಡು, ನಿಮ್ಮ ಭಕ್ತಿ ಭಗವಂತನಿಗೆ ಮುಟ್ಟಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡಬೇಕು? ಈ ಹೆಚ್ಚಿನ ಅಕ್ಕಿಯನ್ನ ಮತ್ತೆ ಮರಳಿ ಮಹಾಮನೆಗೆ ಹೋಗಿ ಸುರಿರಿ. ದಿನಂಪ್ರತಿ ಎಷ್ಟು ತಗೊಂಡು ಬರ್ತಿದ್ರಲ್ಲ ಅಷ್ಟು ತಗೊಂಡು ಬಂದ್ರ ಮನೆಯೊಳಗ ಬರ್ರಿ, ಇರದಿದ್ರ ಬರಾಕ ಹೋಗಬೇಡ್ರಿ ಅಂತ ಹೇಳಿದ್ರು. ಹಿಂಗ ಬದುಕಕ್ಕ ಸಾಧ್ಯದ ಏನು? ಅವರು ಬದುಕಿದ್ರು, ಆದ್ದರಿಂದಲೇ ಅವರಿಗೆ ಶರಣರಂತ ಕರೆದ್ರು. ನಮಗೆ ಹಿಂಗ ಬದುಕಾಕ ಬರೋದಿಲ್ಲ, ನಾವು ಶರಣರಾಗಕ ಸಾಧ್ಯವಿಲ್ಲ. ಸಾಮಾನ್ಯರಾಗಿ ಹುಟ್ಟುತ್ತೇವೆ, ಸಾಮಾನ್ಯರಾಗಿ ಬದುಕ್ತೇವೆ, ಸಾಮಾನ್ಯರೊಳಗೆ ಸಾಮಾನ್ಯರಾಗಿ ಒಂದು ದಿವಸ ಕಣ್ಮರೆಯಾಗಿ ಹೋಗುತ್ತೇವೆ. ಅದಕ್ಕೆ ಅವರಿಗೂ ನಮಗೂ ಇಷ್ಟೇ ವ್ಯತ್ಯಾಸ. ಏನು ಕಾಣ್ತದ ಎಲ್ಲ ನನಗ ಇರಲಿ ಅನ್ನೋದು ನಮ್ಮ ಮನೋಭಾವ. ಬದುಕಾಕ ಒಂದಿಷ್ಟು ಕೊಟ್ಟನಲ್ಲ ಭಗವಂತ ಸಾಕು, ಹೆಚ್ಚಿಂದ ತಗೊಂಡು ನಾ ಏನು ಮಾಡಲಿ ಅನ್ನುವಂಥದ್ದು ಅವರ ಭಾವ. ಅವರಿಗೂ ನಮಗೂ ಇಷ್ಟೇ ವ್ಯತ್ಯಾಸ. ಅದಕ್ಕೆ ನಿಜವಾದ ಭಗವದ್ ಭಕ್ತರ ಲಕ್ಷಣ ಏನು ಅಂತ ಕೇಳಿದ್ರ, ದೇವರು ಏನು ಒಂದಿಷ್ಟು ಬದುಕಿನೊಳಗ ಕೊಟ್ಟಾನಲ್ಲ ಸಿರಿ ಸಂಪತ್ತು, ಅಷ್ಟರೊಳಗನ ಸಂತೋಷ ಪಡಬೇಕು, ಸಮಾಧಾನದಿಂದ ಇರೋದನ್ನ ಕಲಿಬೇಕು ಮನುಷ್ಯ.
ಮತ್ತ ಎಲ್ಲ ನನಗ ಇರಲಿ, ನನ್ನ ಬಳಿ ಇರುವಂಥದ್ದು ಇನ್ಯಾರ ಬಳಿನೂ ಸಹಿತ ಇರಬಾರದು ಅನ್ನುವಂತಹ ಈ ದುರಾಸೆ ದುರ್ಬುದ್ಧಿ ಇತ್ತು ಅಂದ್ರ ನಮ್ಮೊಳಗ ಶಾಂತಿ ಇದ್ರೂ ಸಹಿತ ಅದನ್ನು ಅನುಭವಿಸ್ಲಿಕ್ಕೆ ಆಗುವುದಿಲ್ಲ. ಅದಕ್ಕೆ ಶಾಂತಿ ಅನ್ನೋದು ಎಲ್ಲರ ಹೊರಗದ ಅಂತಲ್ಲ, ನಮ್ಮ ಒಳಗದ. ಹ್ಯಾಗದ ಅನ್ನೋದನ್ನೇ ಗುರುಗಳು ನಿನ್ನೆ ತಿಳಿಸಿಕೊಡಕತ್ತಿದ್ರು ಶ್ರೀಮಂತನಿಗೆ. ಅದಕ್ಕೆ ಅವ್ರು ಹೇಳಿದ್ರು, ನೋಡು, ಉಣ್ಣಾಕ ಕೊರತಿಲ್ಲ, ಉಡಾಕ ಕೊರತಿಲ್ಲ, ಎಷ್ಟು ಸಿರಿ ಸಂಪತ್ತು ಗಳಿಸಿದೆ ಅಂದ್ರ ಊರಾಗ ನಿನ್ನಷ್ಟು ಸಿರಿ ಸಂಪತ್ತು ಯಾರು ಗಳಿಸಿಲ್ಲ, ಊರಾಗ ನೀನೇ ದೊಡ್ಡ ಸಿರಿವಂತ. ಆದ್ರೆ ಶ್ರೀಮಂತರು ಯಾವಾಗ ನಕ್ಕೋತಿರ್ಬೇಕು, ಸಂತೋಷವಾಗಿರ್ಬೇಕು, ಮತ್ತು ದುಃಖದಿಂದ ಕೂಡಿದಲ್ಲ ನಿಮ್ಮ ಮುಖ, ಪ್ರಸನ್ನತೆ ಇಲ್ಲಲ್ಲ, ಮುಖ ಹೂವಿನಂಗ ಬಾಡ್ಯಾವಲ್ಲ, ಯಾಕೆ ಹಿಂಗಂತ ಗುರುಗಳು ಕೇಳಿದ್ರು. ಅವಾಗ ಶ್ರೀಮಂತ ಹೇಳಿದ್ದ, ಯಾವುದಕ್ಕೂ ಕೊರತಿಲ್ಲ, ಆದ್ರೆ ಏನ್ ಮಾಡೋದು, ಯಾವ್ದು ಇರ್ಬೇಕಾಗಿತ್ತು ಅದು ಇಲ್ಲ ಅಂದ. ಏನಿಲ್ಲ ಅಂತ ಕೇಳಿದ್ರು ಗುರುಗಳು. ಏನ್ ಹೇಳಿದ ಶ್ರೀಮಂತ? ಕೂತ್ರ ಕೂಡಂಗ ಅನಿಸ್ಬೋದು, ನಿಂತ್ರ ನಿಲ್ಲಂಗ ಅನಿಸ್ಬೋದು, ಮನಸ್ಸಿನೊಳಗೆ ಒಂದಿಷ್ಟು ಶಾಂತಿ ಇಲ್ಲ, ಸಮಾಧಾನ ಇಲ್ಲ, ಎಷ್ಟು ಸಂಪತ್ತಿದ್ರು ತಗೊಂಡು ಏನ್ ಮಾಡೋದು ಅಂತ ಹೇಳಿದ. ಅವಾಗ ನನಗೆ ಬೇಕಾಗಿರೋದು ಶಾಂತಿ ಅಂತ ಹೇಳಿದ. ಅವಾಗ ಗುರುಗಳು ಅಂದ್ರು, ಶಾಂತಿ ಎಲ್ಲರ ಸಿಗುವುದಲ್ಲ, ನಿನ್ನ ಒಳಗಾದ ಅಂದ್ರು. ಅದು ಹೆಂಗ ಅಂತ ಕೇಳಿದ್ದ. ಅವಾಗ ಅವ್ರು ಏನ್ ಮಾಡಿದ್ರು, ಬ್ಲ್ಯಾಕ್ ಬೋರ್ಡ್ ಮ್ಯಾಲ ಒಂದು ಕಡವು ಕೊಟ್ಟು ಮೂರು ಶಬ್ದ ಬರೆಯಾಕ ಹೇಳಿದ್ರು. ಏನೇನು ಬರೆದಿದ್ದ? I want peace. ಯಾವ ಪೀಸ್? Blouse piece. ಯಾವ ಪೀಸು? ಶಾಂತಿ. ಅವರಂದ್ರು, ಐ ಅಂದ್ರ ನಾನು, ನಾನಂದ್ರೇನು? ಕರ್ತ ಭಾವ, ನಾನಂದ್ರ ಅಹಂ ಭಾವ. ವಾಂಟ್ ಬಯಕೆ, ಏನು ನೋಡ್ತದ ಮನಸ್ಸು ಕಣ್ಣಿನ ಮುಖಾಂತರ ಎಲ್ಲ ನನಗೆ ಇರಲಿ ಅನ್ನುವಂತಹ ಬಯಕೆ ಏನೈತಲ್ಲ, ದುರಾಸೆ ಭಾವ ಏನೈತಲ್ಲ, ಇದು ವಾಂಟ್. ಇನ್ನು ಕೊನೆಗೆ ಪೀಸ್ ಅಂದ್ರೆ ಶಾಂತಿ. ಅವಾಗ ಗುರುಗಳಂದ್ರು, ನಾನು ಅನ್ನುವಂಥ ಅಹಂಭಾವ ಐತಲ್ಲ ಆಯ್, ಅದನ್ನು ಅಳಕಿಸಂದ್ರು. ಅಳಕಿಸಿದ. ಆ ಬಳಿಕ ಎಲ್ಲ ನನಗೆ ಇರಲಿ ಅನ್ನುವಂತಹ ಬಯಕೆಯ ಭಾವದಲ್ಲ ವಾಂಟ್, ಅದನ್ನು ಅಳಕಿಸಂದ್ರು, ಅದನ್ನು ಅಳಕಿಸಿದ. ಅವಾಗ ಗುರುಗಳಂದ್ರು ಶ್ರೀ ಸಿರಿವಂತನಿಗೆ, ಈಗೇನು ಉಳಿತು ಅಂದ್ರು? ಶಾಂತಿ ಉಳಿತು ಅಂದ, ಪೀಸ್ ಉಳಿತು ಅಂದ ಶ್ರೀಮಂತ. ಅವಾಗ ಅವರಂತಾರ, ನಾನು ಅನ್ನೋದು ಬ್ಲ್ಯಾಕ್ ಬೋರ್ಡ್ ಮೇಲೆ ಇತ್ತು. ಎಲ್ಲ ನನಗ ಇರ್ಲಿ ಅನ್ನುವಂಥ ಬಯಕೆ ಭಾವನೂ ಬ್ಲ್ಯಾಕ್ ಬೋರ್ಡ್ ಮೇಲೆ ಇತ್ತು. ಶಾಂತಿನೂ ಬ್ಲ್ಯಾಕ್ ಬೋರ್ಡ್ ಮೇಲೆ ಇತ್ತು. ಮೂರು ಅದ್ರೊಳಗ ಅದಾವು, ಬ್ಲ್ಯಾಕ್ ಬೋರ್ಡ್ ಒಳಗ ಅದಾವು. ಆಯ್ ಹೋಯ್ತು, ವಾಂಟ್ ಹೋಯ್ತು, ಎರಡು ಹೋದ ಬಳಿಕ ಏನು ಉಳಿತು ಬ್ಲ್ಯಾಕ್ ಬೋರ್ಡ್ ಮೇಲೆ? ಶಾಂತಿ ಅಟ್ಟು ಉಳಿತಲ್ಲ. ಹಾಗೆ ಮನಸ್ಸ ಅನ್ನುವಂಥದ್ದು ಒಂದು ಬ್ಲ್ಯಾಕ್ ಬೋರ್ಡ್ ಇದ್ದಂಗ. ಈ ಮನಸ್ಸಿನ ಒಳಗನ ನಾನು ಅನ್ನುವಂಥ ಅಹಂಭಾವನೂ ತುಂಬ್ಯದ, ಎಲ್ಲ ನನಗ ಇರಲಿ ಅನ್ನುವಂಥ ಬಯಕೆಯ ಭಾವನೂ ತುಂಬ್ಯದ, ಅದರ ಆಚೆ ಪರಮ ಶಾಂತಿನೂ ತುಂಬ್ಯದ. ಹೊರಗ ಬ್ಲ್ಯಾಕ್ ಬೋರ್ಡ್ ಮೇಲೆ ಆಯ್ ಹೋದ ಬಳಿಕ, ವಾಂಟ್ ಹೋದ ಬಳಿಕ ಶಾಂತಿ ಹಂಗೆ ಉಳಿತಲ್ಲ, ಹಾಗೆ ನಿನ್ನ ಮನಸ್ಸಿನೊಳಗಿರತಕ್ಕಂಥ ನಾನನ್ನುವಂಥ ಅಹಂಕಾರ ಹೋಗಬೇಕು, ಎಲ್ಲ ನನಗೆ ಇರಲಿ ಅನ್ನುವಂಥ ದುರಾಸೆ ಹೋಗಬೇಕು. ಇವು ಎರಡೂ ಹೋದ ಬಳಿಕ ಉಳಿಯೋದೇ ನಿಜವಾದ ಶಾಂತಿ. ಆ ಶಾಂತಿ ನಿನ್ನ ಒಳಗದ, ಹೊರಗೆ ಹುಡುಕಾಕ ಹೋಗಬೇಡ. ಶಾಂತಿ ಸಮಾಧಾನ ಬೇಕಾಗಿತ್ತು ಅಂದ್ರೆ ಏನ್ ಮಾಡಬೇಕು? ಕಂಡದ್ದನ್ನೆಲ್ಲ ಬಯಸೋದನ್ನು ಬಿಡಬೇಕು. ಬಸವಣ್ಣವರು ಹೇಳಿದ್ರಲ್ಲ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಕಾಳ ಬೆಳದಿಂಗಳ ಸಿರಿ ಸ್ಥಿರವಲ್ಲ, ಕೇಡಿಲ್ಲದ ಪದವಿಯ ನೀವ ನಮ್ಮ ಕೂಡಲ ಸಂಗಮ ದೇವ. ಎಷ್ಟು ಚಲೋ ಹೇಳ್ತಾರ, ಎಲೆ ಎಲೆ ಮಾನವ ಅಳಿಯಾಸೆ ಬೇಡವೋ, ಏನ್ ಒಳಗ ತುಂಬಿಕೊಂಡಿದಿಲ್ಲ ಒಂದಿಷ್ಟು, ಬೆಳ್ಳಿ ನನಗಿರ್ಲಿ, ಬಂಗಾರ ನನಗಿರ್ಲಿ, ಹೊಲ ಮನಿ ಅಧಿಕಾರ ಅಂತಸ್ತು ಎಲ್ಲವೂ ನನಗ ಇರಲಿ ಅಂತ ಬಯಸ್ತಿದಲ್ಲ, ಈ ಬಯಕೆಯ ಭಾವವನ್ನು ಅಳಿ ಒಂದಿಷ್ಟು. ಈ ಸಿರಿ ಸಂಪತ್ತು ಏನು ಗಳಿಸ್ಬೇಕು ಗಳಿಸ್ಬೇಕಂತ ಹೊಂಡ್ತಿಯಲ್ಲ, ಹಪಹಪಿತನದಿಂದ ಊಟ ಬಿಟ್ಟು ನೀರು ಬಿಟ್ಟು, ಮಡದಿಗಿರ್ಲಿ ಮಕ್ಕಳಿಗಿರ್ಲಿ ಬಂಧು ಬಳಗಕ್ಕಿರ್ಲಿ ಅಂತ ತಿಳ್ಕೊಂಡು ಹಗಲ ಇರುಳ ಹಗಲ ಇರುಳ ಸಂಪತ್ತು ಗಳಿಸ್ತಿದಲ್ಲ, ಸಂಪತ್ತು ಕಾಯಂ ನಿನ್ನ ಬಳಿ ಇರುವುದಲ್ಲದು. ಆ ಬಳಿಕ ಇಷ್ಟು ಕಷ್ಟಪಟ್ಟು ಗಳಿಸ್ಯಾನಲ್ಲ, ಮತ್ತ ಇವನು ಹ್ಯಾಂಗ ಬಿಟ್ಟಿರ್ಲಿ ಅಂತ ಹೋಗುವಾಗ ನಿನ್ನ ಬೆನ್ನು ಹತ್ತಿ ಬರುವುದಿಲ್ಲ. ಯಾರ್ದಾರ ಲಕ್ಷ ಕೋಟಿ ಅಂತ ಸಂಪತ್ತು ಗಳಿಸಿ ಬ್ಯಾಂಕ್ದೊಳಗೆ ಬ್ಯಾಲೆನ್ಸ್ ಮಾಡಿ ಇಟ್ಟಾರಲ್ಲ, ಸತ್ತ ಬಳಿಕ ಅದು ಓಡಿ ಹೋಗ್ತದ ಸತ್ತವರಿಂದ? ಅದು ಯಾರ ಪಾಲಾಗತ್ತ? ಯಾರಿಗೂ ಗೊತ್ತಿರಲಾರ್ದಂಗಿಟ್ರೆ ಬ್ಯಾಂಕ್ನವ್ರ ಪಾಲಾಗತ್ತ, ಮನೆಯೊಳಗಿಟ್ರ ಕಳ್ಳರ ಪಾಲಾಗತ್ತ.
ಇನ್ಯಾರ ಪಾಲಾಗ್ತದ? ಅದಕ್ಕೆ ಅವ್ರಂತಾರ ನೋಡು, ಗಳಿಸು, ಗಳಸಾಕ ಬೇಡ ಅನ್ನೋದಿಲ್ಲ, ಗಳಿಸಿದ್ದನ್ನು ಒಂದಿಷ್ಟು ಬಳಸು. ಎಷ್ಟು ಚಲೋ ಹೇಳ್ಯಾರ ಅವರು, ಗಳಸು, ಗಳಿಸಿದ್ದನ್ನ ಬಳಸು. ಮತ್ತು ಹಂಗ ನೀನು ಇಟ್ಕೊಂಡು ಕುಂತಿ ಆ ಸಂಪತ್ತನ್ನ ಅಂದ್ರ ಅದು ವ್ಯರ್ಥವಾಗಿ ಹರಿದು ಹೋಗ್ತದ, ಇನ್ನೊಬ್ಬರ ಪಾಲಾಗ್ತದ. ಅದಕ್ಕೆ ಅವ್ರಂತಾರ, ಎಲೆ ಎಲೆ ಮಾನವ ಅಳಿ ಆಸೆ, ಆಸೆಯನ್ನ ಅಳಿಬೇಕು, ಆಸೆಯ ಅಳಿಬೇಕು. ಎಲೆ ಮನವೇ ಇದು ಹೇಸಿಕಿ ಸಂಸಾರ, ಎಲೆ ಮನವೇ ಯಾಕ ಚಿಂತೆ ಮಾಡತೀರಿ ಎಲೆ ಮನವೇ ಅಂತ ಬಲ್ಲವರು ಹೇಳಿದ. ಅದಕ್ಕೆ ಸುಖ ಸುಮ್ಮನೆ ನನಗೆ ಅದು ಇಲ್ಲ ಇದು ಇಲ್ಲ, ಇನ್ನೊಬ್ಬರ ಬಳಿ ಇರೋದು ನನ್ನ ಬಳಿ ಇಲ್ಲಲ್ಲ ಅಂತ ವ್ಯರ್ಥ ಚಿಂತೆ ಮಾಡಬಾರದು. ಮನಿಗೂ ಮಹಾಮನಿಗೂ ಇಷ್ಟೇ ವ್ಯತ್ಯಾಸ. ಏನು ವ್ಯತ್ಯಾಸ? ಒಂದು ಮನಿಯೊಳಗ ಮನಿ ಮಂದೆಲ್ಲರೂ ಚಿಂತೆ ಮಾಡ್ತಿದ್ರು ಅಂದ್ರ ಅದು ಮನಿ ಆಗ್ತದ. ಒಂದು ಮನಿಯೊಳಗೆ ಇರ್ತಕ್ಕಂಥವ್ರು ಎಲ್ಲರೂ ಒಂದಿಷ್ಟು ಭಗವಂತನ ಚಿಂತನೆ ಮಾಡ್ತಿದ್ರು ಅಂದ್ರ ಮಹಾಮನಿ ಆಗ್ತದ. ಮನಿಗೂ ಮಹಾಮನಿಗೂ ಇಷ್ಟೇ ವ್ಯತ್ಯಾಸ. ಮನಿ ಮಂದೆಲ್ಲ ಚಿಂತೆ ಮಾಡ್ಕೋತ ಇದ್ರ ಮನಿ ಆಗ್ತದ, ಭಗವದ್ ಚಿಂತನೆಯನ್ನ ಮಾಡಿದ್ರ ಮಹಾಮನಿ ಆಗ್ತದ. ಅದಕ್ಕೆ ಅವರಂತಾರ ಶರಣರು, ಯಾಕ ಸುಖ ಸುಮ್ಮನೆ ಚಿಂತೆ ಮಾಡ್ತಿದಿ? ಕೇಳ್ರಿ ಅವ್ರು ಎಷ್ಟು ಚಲೋ ಹಾಡ್ತಾರ ಅವರು ತತ್ವದ ಪದ.